ಬಿಜೆಪಿ ಅಭ್ಯರ್ಥಿ ಅಂತ ಹಾಲಿ ಸಂಸದ ಅಂತ ಪಿ ಸಿ ಮೋಹನ್ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿದ್ದೀರಾ, ಯಾವ ರೀತಿ ಕಾರ್ಯಕ್ರಮಗಳು ಮುಂದೆ ಹಾಕೊಂತೀರಾ?
ಇವತ್ತು ನಮ್ಮ ಹಿರಿಯ ನಾಯಕರುಗಳಾದಂತಹ ಯಡಿಯೂರಪ್ಪಾಜಿ ಅವರು, ಅಶೋಕ್ ಅವರು, ಮತ್ತು ಅರವಿಂದ್ ಲಿಂಬಾವಳಿ ಅವರು, ಸುರೇಶ್ ಕುಮಾರ್ ಅವರು, ರಘು, ನಮ್ಮ ಎಲ್ಲ ಶಾಸಕರುಗಳ ಜೊತೆ, ಹಿರಿಯ ನಾಯಕರುಗಳ ಜೊತೆ ಇವತ್ತು ನಾಮಪತ್ರವನ್ನು ಸಲ್ಲಿಕೆಯನ್ನು ಮಾಡಿದ್ದೀನಿ. ನಮ್ಮ ಕಾರ್ಯಕರ್ತರು ಬಹಳ ಉತ್ಸಾಹದಿಂದಿದ್ದಾರೆ. ಯಾಕೆಂದರೆ ಈಗಾಗಲೇ ಅವರು ಮನೆ ಮನೆಗೆ ತೆರಳಿ ಪ್ರಚಾರವನ್ನು ಮಾಡ್ತಿದ್ರೆ ಜನ ಇವತ್ತು ವಾಲಂಟ್ರಿಯಾಗಿ ಬಂದು ನಾವು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಕ್ಯಾನ್ವಾಸ್ ಮಾಡಬೇಕು, ನಮಗೂ ಅವಕಾಶ ಮಾಡಿಕೊಡಿ ಅಂತೇಳಿ ಜನ ಹೇಳ್ತಾ ಇದ್ದಾರೆ. ನಾನು ಸಂಸದನಾಗಿ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರದಿಂದ ತಂದಿರುವಂಥ ಅನುದಾನಗಳನ್ನು ಕೂಡ ನಾನು ಜನರಿಗೆ ವಿವರಿಸಲಿದ್ದೇನೆ. ಅದರಲ್ಲೂ ಕೂಡ ಸಬರ್ಬನ್ ಟ್ರೈನ್ ಇರಬಹುದು, ಮೆಟ್ರೋಗೆ ತಂದಿರುವಂಥ ಅನುದಾನ ಇರ್ಬೋದು, ಸ್ಮಾರ್ಟ್ ಸಿಟಿಗೆ ಸಾವಿರ ಕೋಟಿ ತಂದಿರುವಂಥದ್ದು ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯಲ್ಲಿ ಮನೆಗಳು ತಂದಿರುವಂಥದ್ದು ಎಲ್ಲವನ್ನು ಕೂಡ ಜನರಿಗೆ ವಿವರಿಸ್ತೀವಿ. ಖಂಡಿತವಾಗ್ಲೂ ಕೂಡ ಜನ ಮತ್ತೆ ನನ್ನನ್ನು ಆಶೀರ್ವಾದ ಮಾಡ್ತಾರೆ ಅನ್ನೋ.
ಸರ್ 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 ಮೂರು ಬಾರಿ ಹ್ಯಾಟ್ರಿಕ್ ಗೆಲುವು ಪಡ್ಕೊಂಡಿದ್ದಾರೆ. ಆದರೆ ಈ ಬಾರಿ ಆಡಳಿತ ಪಕ್ಷ ಇಲ್ಲ, ಅಧಿಕಾರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ಎಲ್ಲೋ ಒಂದು ರೀತಿಯಲ್ಲಿ ವಿಪಕ್ಷ ಸ್ಥಾನದಲ್ಲಿರುವಂಥ ನಿಮಗೆ ಒಂದು ಸವಾಲಿದೆ. ಅದರಲ್ಲೂ ಕೂಡ ಬೆಂಗಳೂರು ಕೇಂದ್ರ ಲೋಕಸಭೆಯಲ್ಲಿ ಅಲ್ಪಸಂಖ್ಯಾತರ ಓಟ್ಗಳು ಜಾಸ್ತಿ ಇರುವಂಥದ್ದು, ಮೈನಾರಿಟಿಗಳು ಜಾಸ್ತಿ ಇದೆ. ಹಿಂದಿನ ರಾಜಕೀಯ ಲೆಕ್ಕಾಚಾರ ಬೇರೆ, ಈಗಿನ ರಾಜಕೀಯ ಲೆಕ್ಕಾಚಾರ ಬೇರೆ ಅನ್ನುವಂಥದ್ದು ಚರ್ಚೆಗಳಾಗ್ತಾ ಇದೆ.
ನೋಡಿ, ಕಳೆದ ಮೂರು ಬಾರಿ ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ಮೈನಾರಿಟೀಸ್ ಇದ್ದರು, ಎಲ್ಲರೂ ಕೂಡ ಇದ್ದರು ಕೂಡ ಮೂರು ಬಾರಿ ನನ್ನನ್ನು ಆಶೀರ್ವಾದ ಮಾಡಿ ನಾಲ್ಕನೇ ಬಾರಿ ಕೂಡ ಮಾಡ್ತಾರೆ. ನಾನು ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗೂ ಗೆದ್ದಿದ್ದೀನಿ, ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗೂ ಗೆದ್ದಿದ್ದೀನಿ, ಈಗೂ ಕೂಡ ನಾನು ಗೆಲ್ತೀನಿ ಅಂತ ನಿಮಗೆ ವಿಶ್ವಾಸ ಹೇಳ್ತೀನಿ.
ಸರ್, ಮುಂದೆ ನಿಮ್ಮ ಕ್ಷೇತ್ರದಲ್ಲಿ ಈಗ ಪ್ರಚಾರಗಳು ಯಾವ ರೀತಿ ಇದೆ? ರಾಷ್ಟ್ರೀಯ ನಾಯಕರು ಯಾರ್ಯಾರು ಬರ್ತಾರೆ? ಈಗಾಗಲೇ ನಾಳೆ ಅಮಿತ್ ಶಾ ಕೂಡ ಬೆಂಗಳೂರು ರಾಜ್ಯಕ್ಕೆ ಬರ್ತಾ ಇರೋದು ಹಿನ್ನೆಲೆಯಲ್ಲಿ ಮುಂದೆ ನಿಮ್ಮ ಕ್ಷೇತ್ರಗಳಲ್ಲಿ ಯಾವ ರೀತಿ ಕ್ಯಾಂಪೇನ್ಗಳಿದೆ?
ನಮ್ಮಲ್ಲಿ ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ಬೆಂಗಳೂರು ಮಹಾನಗರ ಇಡೀ ರಾಜ್ಯಕ್ಕೆ ಬರ್ತಾರೆ. ಖಂಡಿತವಾಗ್ಲೂ ಕೂಡ ಮೋದಿಜಿಯವರು ಕೂಡ ಒಂದು ಬರ್ತಾರೆ, ನಮ್ಮೆಲ್ಲರ ನಿರೀಕ್ಷೆ ಕೂಡ ಇದೆ, ಅವರು ಕೂಡ ಬರಬೇಕು ಅಂತೇಳಿ. ಮಿಕ್ಕಿದ ಎಲ್ಲ ಲೀಡರ್ಸು ಕೂಡ ಬರ್ತಾರೆ, ರಾಷ್ಟ್ರೀಯ ನಾಯಕರು.
ಸ್ಟಾರ್ ಕ್ಯಾಂಪೇನರ್ ಏನಾದರೂ ದರ್ಶನ್ ಅಥವಾ ಬೇರೆ ಬೇರೆ ಚಲನಚಿತ್ರ ನಟರು ಕೂಡ ನಿಮ್ಮ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡ್ತಾರಾ?
ಖಂಡಿತವಾಗ್ಲೂ ಕೂಡ ನಾವು ಅವ್ರನ್ನ ಮಾತಾಡ್ತಾ ಇದ್ದೀವಿ, ಖಂಡಿತವಾಗ್ಲೂ ಕೂಡ ಬರ್ತಾರೆ.
ಓಕೆ, ಇದು ಪಿ ಸಿ ಮೋಹನ್ ಅವರು ಹೇಳ್ತಾ ಇರೋದು ಮಾತು. ಗೆಲುವು ನಮಗೆ ಮೂರು ಬಾರಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದರು ಕೂಡ ನಾನು ಗೆದ್ದಿದ್ದೇನೆ, ಹಾಗಾಗಿ ನನಗೆ ಯಾವುದೇ ಸವಾಲಿಲ್ಲ. ಮೋದಿ ಅಲೆ ಇದೆ, ಹಾಗೆ ನನ್ನ ಅಭಿವೃದ್ಧಿ ಕಾರ್ಯಗಳ ಮೇಲೆ ನಾನು ನಂಬಿಕೆ ಇಟ್ಕೊಂಡವನು, ಜನ ಮತ ಹಾಕ್ತಾರೆ ಅನ್ನೋ ವಿಶ್ವಾಸವನ್ನು ಪಿ ಸಿ ಮೋಹನ್ ಅವರು ಆಡ್ತಿರುವಂಥದ್ದು. ಕ್ಯಾಮ್ರಾಮನ್ ದಯಾನಂದ ಬಾಬು ಜೊತೆ Ganesh Hegde, B T V news, Bengaluru.